ಇಂದಿನ ಭಾರ್ಗವಿ LLB ಸಂಚಿಕೆಯನ್ನು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ವಂದನಾ ಮತ್ತು ಅವ್ರ ತಾಯಿ ಸಿತಾರಾ ಮತ್ತು ವಿಕ್ರಮ್ ಅವರೆಲ್ಲರೂ ಮಾತಾಡಿಸ್ತಾ ನಿಂತ್ಕೊಂಡಿರ್ತಾರೆ. ಆಗ ಅವ್ರ ತಂದೆ ಹೇಳ್ತಾನೆ, ಸೀತಾರಾ ನೀನು ಏನು ಬೇಜಾರು ಮಾಡ್ಕೋಬೇಡ, ನಾನು ನಿನ್ನ ಗಂಡನಾಗಿ ಉಳಿಸ್ಕೊಳಕ್ಕಾಗಲಿಲ್ಲ, ನಾನು ಏನಾದರೂ ಮಾಡಿ ಎಲ್ಲ ಥರನೂ ಕಷ್ಟಪಟ್ಟಿದ್ದೀನಿ, ನಿನಗೆ ಗೊತ್ತಲ್ಲ ಸೀತಾರಾ ಅಂತ ಹೇಳ್ತಾರೆ. ಆಗ ಸೀತಾರಾ ಸುಮ್ಮನೆ ಇರ್ತಾಳೆ. ವಿಕ್ರಮು, ಅಮ್ಮ ನೀನು ಏನಾದರೂ ಮಾಡ್ಕೊ, ಹೇಗೋ ನೀನು ಸಾಯಿಸ್ಬಿಟ್ಟಿದೀಯಾ ಸಂಧ್ಯನ, ಅವಳು ಸಂಧ್ಯನ ಸಾಯಿಸೋದು ಬದಲು ನೀನು ಭಾರ್ಗವಿನೇ ಸಾಯಿಸ್ಬಿಟ್ಟಿದ್ರೆ ನಾನು ಎಷ್ಟೋ ಖುಷಿ ಪಡ್ತಿದ್ದೆ, ನೀನು ಎಂಥ ತಪ್ಪು ಮಾಡಿಬಿಟ್ಟೆ ಅಮ್ಮ ಅಂತ ಹೇಳ್ತಾರೆ. ವಿಕ್ಕಿ ಏನೋ ಇದು ಈ ಥರ ಹೇಳ್ತಿದ್ಯಲ್ಲ ಅಂತ ಹೇಳ್ತಾನೆ. ಅಪ್ಪ ನಾನು ಈ ಥರ ಮಾಡೋ ಬೇಜಾರಾಗ್ತಾ ಇಲ್ಲಪ್ಪ, ಆದರೆ ಆ ಭಾರ್ಗವಿಯಿಂದ ನನಗೆ ಇಷ್ಟು ಹಿಂಸೆ ಆಗ್ತಿದೆ ಅಪ್ಪ ಅಂತ ಹೇಳಿದಾಗ ಸೀತಾರ, ನೋಡು ವಿಕ್ರಮ್, ಇದು ಎಲ್ಲ ಆಗೋದು ಆಗೋಗ್ಬಿಟ್ಟಿದೆ, ಬರೀ 3 ತಿಂಗಳು ಅಷ್ಟೇ ತಾನೇ, ಎಷ್ಟು ಬೇಗ ಆಗೋಗ್ಬಿಡುತ್ತೆ, ಆದರೆ ನೀನು ಮಾತ್ರ ಇನ್ಮೇಲೆ ಬದಲಾಗು, ಇದು ಬದಲಾಗು, ನಿನ್ನ ಹೆಂಡ್ತಿ ಜೊತೆ ನೀನು ಸಂಸಾರ ಮಾಡ್ಕೊತಾ ಇರು ಅಷ್ಟೇ, ನೀತು ಜೊತೆ ನೀನು ಆರಾಮಾಗಿರ್ಬೋದು ವಿಕ್ರಮ್, ನಾನು ನಿಮ್ಮ ಮಕ್ಕಳಿಗೋಸ್ಕರನೇ ತಾನೇ ಇದೆಲ್ಲ ಇಷ್ಟೆಲ್ಲ ಮಾಡಿದ್ದು, ವಂದನ ಅನ್ನತ್ತೆ ನಿನಗೋಸ್ಕರ ಯಾಕೆ ಈ ಥರ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಬಂದು, ಓ ಇನ್ನೂ ಏನು ಮಾಡಬೇಕು ಅಂತ ಇದೆಯಾ, ನನ್ನನ್ನು ಸಾಯಿಸಬೇಕು ಅಂತ ಇದೆಯಾ ಅಂತೇಳಿ ಭಾರ್ಗವಿ ಜೋರು ಮಾಡ್ತಾಳೆ. ಭಾರ್ಗವಿ ಮತ್ತು ವಿಕ್ರಮ್ ಇಬ್ಬರೂ ತುಂಬ ಜಗಳ ಮಾಡ್ಕೊತಾ ಮಾತಾಡ್ತಾ ಇದ್ದಾಗ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ, ಆಯಿತು ನೀನು ಈಗೇನೋ ಇದೆಯಲ್ಲ 3 ತಿಂಗಳು ಬದಲಾಗು, ಇದರಿಂದನಾದರೂ ನಿನ್ನ ಕೊನೆ ಅವಕಾಶ ಅಂತ ಅಂದ್ಕೊ, ಈಗೂ ಬದಲಾಗಿಲ್ಲ ಅಂದರೆ ನಿನ್ನಷ್ಟು ಕ್ರೂರಿ ಯಾರೂ ಇಲ್ಲ ಅಂತ ಅಂದ್ಕೊತೀನಿ, ನಿನಗೆ ನೀತುಗೇನಾದ್ರು ತೊಂದರೆ ಮಾಡಿದೆ ಅಂತ ಅಂದ್ಕೊ, ನಿನಗೇನು ಮಾಡ್ತೀನಿ ಅಂತ ನೋಡು ಅಂತ ಹೇಳಿದಾಗ ಭಾರ್ಗವಿ ಸಿಟ್ಟು ಬಂದು ಮಾತಾಡ್ತಾಳೆ. ಆಗ ಈ ವಿಕ್ರಮ್ಗೆ, ನೀನು ಈ ಥರ ಮಾಡ್ತಿದ್ಯಲ್ಲ, ನಿನಗೆ ಇದರಿಂದ ಒಂದು ಪಾಠ ಕಲ್ತಂಗೆ ಆಗಬೇಕು, ನೀನು ಇದೇ ಥರ ಇನ್ನೂ ಮತ್ತೆ ಬದಲಾಗಲಿಲ್ಲ ಅಂದರೆ ನೀನು ಇದರಿಂದ ನೀನು ಏನು ಮಾಡಬೇಕು ಅಂದರೆ ಯಾವ ಹೆಣ್ಣು ಮೇಲೂ ಈ ಥರ ನಡ್ಕೋಬಾರ್ದು, ಮತ್ತು ನಿನ್ನ ಹೆಂಡ್ತಿ ಜೊತೆ ಮುಟ್ಟಬೇಕು ಅಂತ ಹೇಳಿದ್ರೆ ನೀನು ಪರ್ಮಿಷನ್ ತೊಗೊಂಡು ಮುಟ್ಟಬೇಕು, ಹಾಗೆ ಮಾಡ್ತೀನಿ ಅಷ್ಟೇ, ನೀನು ಈಗಾದರೂ ಬದಲಾಗು ಅಷ್ಟೇ. ಆಗ ಭಾರ್ಗವಿ ಜೊತೆಗಿರೋ ಪೊಲೀಸ್ ಬಂದು, ಇವ್ರು ಯಾವತ್ತಿದ್ರೂ ಬದಲಾಗಲ್ಲ ಮೇಡಮ್, ಇವರು ಯಾವಾಗಿದ್ರೂ ಅಷ್ಟೇ, ನಾಯಿ ಬಲ ಯಾವತ್ತಿದ್ರೂ ಅಷ್ಟೇ ಅಂತ ಗೊತ್ತಿದಲ್ವಾ ಅಂತ ಹೇಳಿದಾಗ ಆಗ ವಿಕ್ರಮ್ಗೆ ತುಂಬಾ ಸಿಟ್ಟು ಬಂದುಬಿಡುತ್ತೆ. ಅಪ್ಪ ನಾನು ಹೇಳಿದ್ದು ಅರ್ಥ ಆಯಿತಾ ನಿಮಗೆ ಅಂತ ಹೇಳ್ತಾರೆ. ಆಗ ಶಕ್ತಿ ಮತ್ತು ಭಾರ್ಗವಿ ಅವರು ಇಬ್ಬರೂ ಮಾತಾಡ್ಕೊತ, ಭಾರ್ಗವಿಗೆ ಮತ್ತು ಅರ್ಜುನ್ಗೆ ಎಲ್ಲ ಅಡ್ವೊಕೇಟ್ ಬಂದು ವಿಶ್ ಮಾಡ್ತಾ ಇರ್ತಾರೆ. ಸರ್ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತೇಳಿ ಹೇಳ್ತಾರೆ. ಈ ಕೇಸಿಂದ ನಿಮಗೆ ಒಂದು ಗೆಲುವು ಸಿಕ್ಕಿದೆ ಸರ್ ಅಂತೇಳಿ ವಿಶ್ ಮಾಡ್ತಾ ಇರ್ತಾರೆ. ಆಗ ಅರ್ಜುನು, ಮತ್ತು ಭಾರ್ಗವಿ ಇಬ್ಬರೂ ಮಾತಾಡ್ತಾ ಇರಬೇಕಾದ್ರೆ ಪ್ರೆಸ್ನವ್ರು ಮಾತಾಡ್ತಾ ಬರ್ತಾರೆ ಮೈಕ್ ತೊಗೊಂಡು. ಮೇಡಮ್, ಏನು ಅಂತ ಅನ್ನಿಸ್ತಿದೆ ನಿಮಗೆ ಇವತ್ತು? ಇವತ್ತು ಸಂಧ್ಯಾಗೆ ಒಂದು ಗೆಲುವು ಸಿಕ್ಕಿದೆ, ಇದೇ ನನಗೆ ಖುಷಿ ಆಗಿದೆ. ಇದು ನನ್ನ ಗೆಲುವು ಅಂತ ಅಂತ ಅಂದ್ಕೊಳ್ಳೋಲ್ಲ, ಇದು ಸಂಧ್ಯೆಗೆ ಸಿಕ್ಕಿರೋದು ಒಂದು ನ್ಯಾಯ, ಒಂದು ಬೆಲೆ ಅಂತ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ ಎಲ್ಲರೂ ಅಂತೇಳಿ ಭಾರ್ಗವಿ ಹೇಳ್ತಾರೆ. ಇದು ನೀವು JP ಅವ್ರ ಸೊಸೆಯಾಗಿ ಮತ್ತು ಮಗನಾಗಿ ನಿಮಗೆ ಏನು ಅನ್ನಿಸ್ತಾ ಇದೆ, ಅವರಿಗೆ ಇದ್ರ ಬಗ್ಗೆ ಏನು ಅನ್ನಿಸ್ತಾ ಇದೆ, ಅವ್ರಿಗೆ ಹೆಮ್ಮೆ ಅನ್ನಿಸ್ತಾ ಇದೆಯಾ, ಏನು ಅನ್ನಿಸ್ತಾ ಇದೆ ಮೇಡಮ್ ಅಂತ ಕೇಳಿದಾಗ, ನೀವು JP ಅವ್ರನ್ನೇ ಕೇಳಿದ್ರೆ ಒಳ್ಳೆಯದು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಆ ಕಡೆ JP ಕಾರಲ್ಲಿ ನಿಂತ್ಕೊಂಡು ಇವ್ರು ಮಾತಾಡೋದೆಲ್ಲ ಕೇಳಿಸ್ಕೊಡ್ತಾ ಇರ್ತಾನೆ. ಕೇಳಿಸ್ಕೊತಾ ಇರಬೇಕಾದ್ರೆ ಇವರು ಪ್ರೆಸ್ನವ್ರು ಬಂದು ಆಯಿತು ಅವ್ರನ್ನೇ ಕೇಳೋಣ ಅಂತೇಳಿ ಹೋದ ತಕ್ಷಣ ಬೃಂದ ನಿಂತ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಬೃಂದ ಮಾತಾಡೋದಕ್ಕೆ ಬಿಡ್ತಾ ಇರಲ್ಲ ಎಲ್ರಿಗೂ. ಯಾಕೆ ಬಿಡ್ತಾ ಇಲ್ಲ ಮೇಡಮ್ ಅಂತ ಹೇಳ್ತಾರೆ. ಅವರಿಗೆ ಈ ಕೇಸಿಂದ ಯಾವುದೇ ರೀತಿ ಏನೂ ಬೇಜಾರಿಲ್ಲ, ನೀವು ಅಂದ್ಕೊಂಡಿದ್ದೀರಾ ಅಷ್ಟೇ, ಕೇಸೇ ಬೇರೆ, ಮನೇಲಿ ಅತ್ತೆ ಮಾವ ಆ ಸಂಬಂಧನೇ ಬೇರೆ ಇರುತ್ತೆ, ನೀವು ನೋಡಿದ್ರೆ ಸೊಸೆ ಮಾವ ಅಂತ ಹೇಳಿ ಏನು ಈ ಥರ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿ. ಯಾವುದೋ ಒಂದು ಕೇಸು ಗೆದ್ದಾದ ಮಾತ್ರಕ್ಕೆ ಇವರು ಇಷ್ಟು ವರ್ಷ ಹೇಗಿದ್ದರು, ಇವರು ಎಷ್ಟು ಕೇಸೆಲ್ಲ ನಡೆಸಿದ್ದಾರೆ, ಇವರು ವಯಸ್ಸಾದಷ್ಟು ಅವ್ರ ಕೇಸ್ ನಡೆಸಿಲ್ಲ ಅಂತೇಳಿ ಅಷ್ಟು ನಿಮಗೆ ಗೊತ್ತಿರೋದೇ ಅಲ್ವಾ ಅಂತೇಳಿ ಬೃಂದ ಹೇಳ್ತಾರೆ. ಯಾವತ್ತೂ ಸೋಲ್ಸೋಕ್ಕಾಗಲ್ಲ, ಅವರು ಬಿಟ್ಕೊಟ್ಟಿರೋದು ಅಷ್ಟೇ, ಇದೆಲ್ಲ ನೀವು ಅಂದ್ಕೊಂಡಿರೋದು, ನಾವು ಅಂದ್ಕೊಂಡಿರೋ ಥರ ಎಲ್ಲ ಆಗಲ್ಲ ಅಂತೇಳಿ ಬೃಂದ ಹೇಳ್ತಾರೆ. ಬೃಂದ ಯಾವಾಗಲೂ ನಾನು ಯಾವತ್ತಿದ್ರೂ ನಮ್ಮ ಮಾವನ ಪರನೇ ಅಂತೇಳಿ ಮಾತಾಡ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆ.